ವಿಜಯಪುರ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶದ ಜಮೀನುಗಳಿಗೆ ಕಳೆ ಕೀಳಲು, ಇನ್ನಿತರ ಜಮೀನುಗಳ ಕೆಲಸಗಳಿಗೆ ಮಹಿಳೆಯರು ಹಾಗೂ ಚಿಕ್ಕ ಮಕ್ಕಳನ್ನು ಗೂಡ್ಸ್ ವಾಹನದ ಮುಖಾಂತರ ಯಾವುದೇ ಭದ್ರತೆ ಇಲ್ಲದೆ ಕರೆದುಕೊಂಡು ಹೋಗುತ್ತಿರುವುದನ್ನು ಪೊಲೀಸ್ ಇಲಾಖೆ, ಕಾರ್ಮಿಕ ಇಲಾಖೆ, ಆರ್ಟಿಒ, ಕಂದಾಯ ಇಲಾಖೆಗಳ ಅಧಿಕಾರಿಗಳು ನೋಡುತ್ತಿದ್ದರೂ ಕಂಡು ಕಾಣದಂತಿರುವುದು ದುರಂತವೇ ಸರಿ ಎಂದು ಸಾರ್ವಜನಿಕರು ಆರೋಪ ಮಾಡುತ್ತಿದ್ದಾರೆ.
ಸುಮಾರು ದಿನಗಳಲ್ಲಿ ಬಾಲ ಕಾರ್ಮಿಕರನ್ನು ಕರ್ಕೊಂಡು ಮೆಣಸಿನಕಾಯಿ ಹರಿಯಕ್ ಹೊಂಟಾರ. ಇವಾಗಾದ್ರೂ ಯಾವ ಅಧಿಕಾರಿಗಳು ಬಾಲ ಕಾರ್ಮಿಕರನ್ನ ಬಂದು ಹಿಡಿದು ಕೇಸಿ ಪೊಲೀಸ್ ಸ್ಟೇಷನ್ ಮುಂದೆನೇ ಬಂದು ಹಿಡ್ಕೊಂಡು ಕೇಸಿ ಡೈಲಿ ಹೋಗ್ತಾರ. ಅಧಿಕಾರಿಗಳು ಹಣದಾಸೆಗೋಸ್ಕರವಾಗಿ ಸಣ್ಣ ಸಣ್ಣ ಮಕ್ಕಳನ್ನು ಹಂಗೆ ಬಿಡಾಕತ್ತಾರ. ನಾಳೆ ಅನಾಹುತಗಳ ಸುಮಾರು ದಿನಗಳಲ್ಲಿ ಅನಾಹುತ ಆಗಿದೆ. ಈ ಕಡೆ ಲಿಂಗಸೂರ್ ಆಗಿದೆ, ಮುದ್ದೇಬಿಹಾಳ ತಾಲೂಕಾಗಿದೆ, ಆಮೇಲೆ ಬಿಜಾಪುರದಲ್ಲಿ ಕೆಂಬಾಯಲ್ಲಿ ದುನಿಯಾಗಳು ನೋಡಿದಿರಿ. ಕೆನಲ್ದಾಗ ಬಿದ್ದು ಒಬ್ಬ ಅಧಿಕಾರಿಗಳು ಬಂದು ಕೇಸಿ, ಸ್ಥಳೀಯರು ಬಂದು ಒಬ್ಬರ ಸಂಬಂಧಪಟ್ಟವ್ರು ಯಾರು ಬಂದು ಕೇಸಿ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ತಯಾರಿಲ್ಲ. ಇದೇ ಮಕ್ಕಳನ್ನು ನಾಳೆ ಏನಕ್ಕೆ ಏನಾದಪ್ಪ ಅಂತಂದ್ರೆ ಸತ್ರ ಗಾಡಿದವ್ರಿಗೆ ಲಂಚ ತಿಂತಾರೋ, ಮೆಣಸಿನ್ಕಾಯಿ ಕೂಡ ಹರಿಯೋರ್ ಕೂಡ ಲಂಚ ತಿಂತಾರೋ, ಪೊಲೀಸ್ ಸ್ಟೇಷನ್ ಕೂಡ ಅದಕ್ಕೆ ಲಂಚ ತಿನ್ನಕತ್ತಾರೋ ಅನ್ನೋದು ಗೊತ್ತಿಲ್ಲ.
ಈ ವ್ಯವಸ್ಥೆ ಕಂಡು ಬಂದದ್ದು ನಾಡಗೌಡರು ಹಾಗೂ ದೇಶಗತಿ ನಾಡೇ ಎಂದು ಖ್ಯಾತಿ ಪಡೆದ ನಾಲತ್ವಾಡದ ಬಲದಿನ್ನಿ, ಕಾರಕೂರ, ಬಂಗಾರಗುಂಡ, ಗಾಳಪೂಜಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಿಂದ ಬೇರೆ ಬೇರೆ ಗ್ರಾಮೀಣ ಪ್ರದೇಶದಲ್ಲಿನ ಜಮೀನುಗಳಲ್ಲಿನ ಕೆಲಸಕ್ಕೆಂದು ಗೂಡ್ಸ್ ವಾಹನದಲ್ಲಿ ಹೆಣ್ಣು ಮಕ್ಕಳನ್ನು ನಿಯಮಕ್ಕಿಂತ ಹೆಚ್ಚಾಗಿ ತುಂಬಿಕೊಂಡು ಹೋಗುತ್ತಾರೆ. ಅದರಂತೆ ಶಾಲೆ ಬಿಡುವು ಇರುವುದರಿಂದ ಚಿಕ್ಕ ಹೆಣ್ಣು ಹಾಗೂ ಗಂಡು ಮಕ್ಕಳನ್ನು ಕೆಲಸಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಕಾರ್ಮಿಕ ಇಲಾಖೆಯವರು ಇದ್ದೂ ಇಲ್ಲದಂತಾಗಿದೆ. ಯಾವುದೇ ತರಹದ ಪರವಾನಗಿ ಅಥವಾ ಭದ್ರತೆ ಇಲ್ಲದೆ ದನಗಳಿಗಿಂತ ಕೀಳಾಗಿ ಸಣ್ಣ ಮಕ್ಕಳನ್ನು ಗೂಡ್ಸ್ ವಾಹನದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಈ ವ್ಯವಸ್ಥೆಗೆ ಕಡಿವಾಣ ಹಾಕಬೇಕಿದ್ದ ಸಂಬಂಧಿಸಿದ ಇಲಾಖೆಗಳು ಜಾಣ ಕುರುಡುತನವನ್ನು ಮೆಚ್ಚಲೇಬೇಕು ಎಂದು ಜನಸಾಮಾನ್ಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಇಲಾಖೆದವ್ರಿಗಂತೂ ಎಚ್ಚರಿಕೆನೇ ಇಲ್ಲ. ಈ ಮುದ್ದೇಬಿಹಾಳ ತಾಲೂಕಿನಾಗ ಎಚ್ಚರಿಕೆ ಅನ್ನೋದು ಇಲ್ಲ ಅವ್ರ ಬಲ್ಲಿ. ಯಾಕಪ್ಪ ಅಂತಂದ್ರೆ ಇಷ್ಟು ದಿನ ನಾನು ಹೇಳಾಕದ 6 ತಿಂಗಳು ಬಂದು ಒಬ್ಬ ಅಧಿಕಾರಿ ಬಂದು ಕೇಸಿ ಹಿಂಗ ಆಗ್ಯದ ಅಂತ ಹೇಳ್ತೀನಿ. ಬರೀ ಪ್ರತಿಯೊಂದು ಹೋಟೆಲ್ನಾಗ ಯಾವ ಕೆಲಸ ಮಾಡೋರು ಬಂದು ಹಿಡಿತಾರ. ಇದನ್ನ ಬಂದು ಹಿಡಿ ಅಂತ ಹೇಳ್ರಿ ಅವ್ರು ಫಸ್ಟ್. ಬರೀ ಕುಂತ್ಕೊಂಡ್ ಕೇಸಿ ಅಧಿಕಾರಿಗಳು ಬಂದು ಕೇಸಿ ಬರೀ ಹೇಳ್ದಂಗಲ್ಲ, ಬಂದ್ ಹಿಡಿ ಅಂತ ಹೇಳ್ರಿ ಬಂದು. ನಮ್ಮ ನೋಡ್ರಿ, ಕಾನೂನು ಏನದಪ್ಪ, 18 ವರ್ಷ ಮಕ್ಕಳು ಒಳಗಡೆ ಮೇಲ್ಪಟ್ಟಿದ್ದವ್ರು ದುಡಿಬಾರ್ದಂತ ಐತಿ. ಮುದ್ದೇಬಿಹಾಳ ತಾಲೂಕಿನಾಗ ಒಬ್ರು ಬಂದು ಇದಕ್ಕೆ ಈ ಯಾಕ ದುಡಿತಿ ಅಂತ ಒಬ್ರು ಕೇಳಾಕ್ತಾ ಇರಲಿಲ್ಲ. ಅದ್ರೊಳಗೆ ಸಣ್ಣ ಸಣ್ಣ ಮೇಲ್
ಬಡತನ ಇದೆ ಎಂದು ಬೇರೊಂದು ಗ್ರಾಮಗಳಿಗೆ ಕೆಲಸಕ್ಕೆ ಹೋಗುವ ಹೆಣ್ಣು ಮಕ್ಕಳ ಜೀವಕ್ಕೆ ಭದ್ರತೆ ಇಲ್ಲದಂತಾಗಿದೆ. ಈ ಹಿಂದೆ ತಾಳಿಕೋಟಿ ಹಾಗೂ ಮುದ್ದೇಬಿಹಾಳದ ವ್ಯಾಪ್ತಿಯ ತಂಗಡಿಗೆ ಹತ್ತಿರ ಕಳೆ ಕೀಳಲು ಹೋಗುತ್ತಿದ್ದ ವಾಹನಗಳು ಅಪಘಾತವಾಗಿ ಅನೇಕ ಹೆಣ್ಣು ಮಕ್ಕಳ ಜೀವ ಹೋಗಿವೆ. ಈ ವಾಹನದಲ್ಲಿ ಕಳೆ ಕೀಳಲು ಹೆಣ್ಣು ಮಕ್ಕಳು ತುಂಬಿಕೊಂಡು ಹೋಗುವ ಗೂಡ್ಸ್ ವಾಹನಗಳು ಮುದ್ದೇಬಿಹಾಳ ತಾಲೂಕಿನ ನಾಲತ್ವಾಡದ ಸುತ್ತಮುತ್ತಲಿನ ಹೋಗುವ ಕಾರ್ಮಿಕ ಮಹಿಳೆಯರನ್ನು ವೀರೇಶ್ವರನೇ ಕಾಪಾಡಬೇಕು. ನಾಲತ್ವಾಡದಿಂದ ಯಾದಗಿರಿ ಭಾಗದಲ್ಲಿ ಈ ವಾಹನಗಳು ಹೆಚ್ಚು ತಿರುಗಾಡುವುದನ್ನು ಕಂಡುಬರುತ್ತದೆ. ಸಂಬಂಧಿಸಿದ ಕಾರ್ಮಿಕ ಇಲಾಖೆ, ಪೊಲೀಸ್ ಇಲಾಖೆ, ಆರ್ಟಿಒ ಇಲಾಖೆಯವರು ಈ ಅವ್ಯವಸ್ಥೆಯನ್ನು ಕಂಡು ಕಾಣದಂತಿರುತ್ತಾರಾ ಅಥವಾ ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕು.
ಮುದ್ದೇಬಿಹಾಳ ತಾಲೂಕಿನಾದ್ಯಂತ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ಮತ್ತು ಬಾಲ ಕಾರ್ಮಿಕರನ್ನು ಕೂಲಿ ಕೆಲಸಕ್ಕೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಗೂಡ್ಸ್ ವಾಹನದಲ್ಲಿ ಸಾಗಾಟ ಮಾಡೋದ್ರಿಂದ ಗೂಡ್ಸ್ ವಾಹನಕ್ಕೆ ಯಾವುದೇ ಭದ್ರತೆ ಇಲ್ಲ. ಆದ ಕಾರಣದಿಂದ ಇವತ್ತು ಪೊಲೀಸ್ ಇಲಾಖೆ ಮತ್ತು RTO ಇಲಾಖೆ, ಕಾರ್ಮಿಕ ಇಲಾಖೆ ಇವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಒಂದು ವೇಳೆ ಸೂಕ್ತ ಕ್ರಮ ತೆಗೆದುಕೊಳ್ಳಲಿಲ್ಲ ಅಂದರೆ ಅತಿ ಹೆಚ್ಚಾಗಿ ಪ್ರಕರಣಗಳು ದಾಖಲಾಗ್ತವೆ. ಇದರಿಂದ.